Hello, welcome back to YouTube channel. ಏನು ಇವತ್ತು ಫಿಶ್ ಇಟ್ಕೊಂಡು ಏನೋ ಮಾಡ್ತಾ ಇದೀನಿ ಅನ್ಕೋತಾ ಇದ್ದೀರಾ? ಸುಮ್ಮನೆ ಒಂದು ರ್ಯಾಂಡಮ್ ವೀಡಿಯೋ ಮಾಡೋಣ. ಆಕ್ಚುಲಿ ಇವತ್ತು ಫಿಶ್ ಬಂದಿತ್ತು, ಅದಕ್ಕೆ ಫಿಶ್ ಫ್ರೈ ಮಾಡೋಣ, ತವಾ ಫ್ರೈ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಎಲ್ಲ ಕಟ್ ಮಾಡಿ ಮಸಾಲ ಹಾಕಿ ಇಟ್ಟರೆ ಒಂದು ಹಾಫ್ ಅನ್ ಅವರ್ ಬಿಟ್ಟು ಫ್ರೈ ಮಾಡ್ಕೊಳ್ಳೋದು. ತುಂಬ ದಿನ ಆಗಿತ್ತು. ಎಷ್ಟು ದಿನ ಆಯ್ತು ಫಿಶ್ ಫ್ರೈ ಮಾಡಿ? ತಿಂದೇ ಇಲ್ಲ ಅಲ್ವಾ? ಆಕ್ಚುಲಿ ಸೀ ಫಿಶ್ ಬೆಟರ್. ನಮಗೀಗ ಸಿಗಲ್ಲ ಬೇಸಿಗೆಗಾಲದಲ್ಲಿ ಸೀ ಫಿಶ್ ಎಲ್ಲ ಕಷ್ಟ. ಎಷ್ಟು ಗಟ್ಟಿ ನೋಡಮ್ಮ ಇದು, ಒಳ್ಳೆ ಎಮ್ಮೆ ಚರ್ಮ ಇದ್ದಂಗೆ ಇದೆ. ಕಟ್ಟೆ ಮಾಡೋಕ್ಕಾಗಲ್ಲ. ನೀವೆಲ್ಲ ಮನೇಲಿ ಯಾವ ಥರ ಫಿಶ್ ಫ್ರೈ ಮಾಡ್ತೀರಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾವೇನು ಜಾಸ್ತಿ ಮಸಾಲ ಹಾಕಿ ಏನು ಮಾಡಲ್ಲ, ತುಂಬ ಸಿಂಪಲ್ ಮಸಾಲ ಮನೇಲೇ ಮಾಡ್ಕೊಳ್ಳೋದು. ಸೊ ನಿಮ್ಗೆ ಏನಾದ್ರು ನಾವು ಹಾಕೋ ಮಸಾಲ ಬೇಕು ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮದು ಆ್ಯಕ್ಚುಲಿ ವೀಡಿಯೋಸ್ ಬರೋದು ಲೇಟ್ ಆಗ್ತಾ ಇದೆ, ಟೈಮ್ ಇರಲಿಲ್ಲ, ನೈಟ್ ಡ್ಯೂಟಿ ಬೇರೆ ಎಕ್ಸ್ಟೆಂಡ್ ಆಗ್ತಾ ಇತ್ತು. ಸೊ ಮಲಗಕ್ಕೂ ಟೈಮ್ ಇಲ್ಲ, ಬಿಸಿಲು ಬೇರೆ.
ಸೊ ಇಲ್ಲಿ ಆಡಿಯೋನೇ ಕ್ಯಾಪ್ಚರ್ ಆಗಿರಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾವಿಲ್ಲಿ ಮನೇಲೇ ಮಸಾಲ ಮಾಡ್ಕೊಂಡಿದ್ದು, ಸ್ವಲ್ಪ ಮೆಂತೆ, ಜೀರಿಗೆ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು. ನಿಮಗೆ ಡೀಟೇಲ್ಡಾಗಿ ಯಾವ ಮಸಾಲ ಹಾಕ್ತಾಯಿದ್ದೀವಿ ಅಂತ ಏನಾದ್ರು ಬೇಕು ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಈ ಥರ ಫಿಶ್ಶಿಗೆಲ್ಲ ನೀಟಾಗಿ ಅಪ್ಲೈ ಮಾಡಿ ಇಟ್ಕೊಂಡ್ರೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾವು ಫ್ರೈ ಮಾಡ್ಕೋಬೋದು. ನಾವು ಆ್ಯಕ್ಚುಲಿ ಸೌದೆ ಒಲೆಯಲ್ಲಿ ಫಿಶ್ ಫ್ರೈ ಮಾಡೋಣ ಅಂತ ಹೇಳಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇತ್ತು. ನಮ್ಮಮ್ಮ ಹೆಲ್ಪ್ ಮಾಡ್ತಿದ್ದಾರೆ ಒಲೆನ ಹಚ್ಕೊಡೋಕ್ಕೆ. ಸೊ ಇದಕ್ಕೆ ಜಾಸ್ತಿ ಸೌದೆ ಬೇಕಾಗಿಲ್ಲ, 4-5 ಸೌದೆ ಆದರೆ ಸಾಕು.
ಇದ್ರದ್ದು ಏನೊಂದು ಬೆನಿಫಿಟ್ ಅಂದ್ರೆ ಎಲ್ಲಿ ಬೇಕಾದ್ರೂ ಇಟ್ಕೋಬೋದು, ಒಳಗಡೆ ಇಟ್ಕೊಂಡು ಮಾಡ್ಕೋಬೋದಲ್ಲ ಒಮ್ಮೆ, ಹೊರಗಡೆನೇ ಇಟ್ಬೇಕಂತ ಏನಿಲ್ಲ. ಇದರಲ್ಲಿ ಇದಾಗುತ್ತಮ್ಮ, ಹೊಗೆ ಹೊಗೆ ಹೋಗುತ್ತಾ? ಹೊಗೆ ಬರುತ್ತೆ, ತುಂಬ ಬರುತ್ತೆ, ಬರಲ್ಲ. ನಮ್ಗೆ ಇಲ್ಲಿ ವಿಶಾಲವಾಗಿದೆ, ಯಾವ ತಾಪತ್ರನೂ ಇಲ್ಲ. ಅಕ್ಕಪಕ್ಕ ಅಂದ್ರೆ ಮನೆಗಳಿದ್ದಾವೆ, ಅಂದ್ರೆ ಸ್ವಲ್ಪ ದೂರ ದೂರ ಮನೆಗಳು, ಅದಕ್ಕೆ ಆರಾಮ್ಸೆ ನಾವು ಇಲ್ಲಿ ಏನ್ ಬೇಕಾದ್ರೂ ಮಾಡ್ಕೋಬೋದು. ಮತ್ತೆ ಇಲ್ಲಿ ಮಲ್ನಾಡ್ ಸೈಡಲ್ಲಿ ಏನಂದ್ರೆ ಎಲ್ಲರ ಮನೇಲೂ ಸೌದೆ ಒಲೆ ಇರುತ್ತೆ. ಏನಕ್ಕಾದ್ರು ಅಡುಗೆ ಮಾಡೋಕ್ಕಾಗ್ಲಿ ಇಲ್ಲ ಸ್ನಾನ ಮಾಡೋಕ್ಕೆ ನಾವು ನೀರು ಕಾಯಿಸೋದೆಲ್ಲ ಸೌದೆನೆ, ಸೌದೆ ಒಲೆಯಿಂದನೇ ನೀರು ಕಾಯಿಸ್ಕೊಳ್ಳೋದು. ಯಾರೂ ಇಲ್ಲಿ ಗೀಸರ್ ಆಗಲಿ ಸೋಲಾರ್ ಆಗಲಿ ಯೂಸ್ ಮಾಡಲ್ಲ. ಎಂಥ ಸೌಕರ್ ಮನೆಗಳಾದ್ರೂ ಅವ್ರ ಮನೇಲಿ ಸೌದೆ ಒಲೆನೇ ಇಟ್ಕೊಂಡಿರ್ತಾರೆ. ಸೊ ಅದರಿಂದ ಎಲ್ಲರೂ ಒಂದು ವರ್ಷಕ್ಕಾಗಷ್ಟು ಸೌದೆನ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಈ ಟೈಮಲ್ಲಿ ಕಲೆಕ್ಟ್ ಮಾಡಿ ಇಟ್ಕೋತಾರೆ. ಸೊ ಇಡೀ ವರ್ಷ ಅವರಿಗೆ ಆ ಸೌದೆ ಯೂಸ್ ಆಗುತ್ತೆ. ಮತ್ತು ಇನ್ನೊಂದು, ಸೌದೆಯಲ್ಲಿ ನಾವು ಎಷ್ಟು ಅಡುಗೆ ಮಾಡ್ಕೊಂಡು ತಿಂದಷ್ಟು ರುಚಿ ಜಾಸ್ತಿ. ಈ ಬೆಂಗಳೂರು ಸೈಡ್ ಆಗಲಿ ಬೇರೆ ಕಡೆ ಆಗಲಿ ನಮ್ಗೆ ಈ ಥರ ರುಚಿ ಸಿಗಲ್ಲ. ಸೊ ಸಿಕ್ತಾಗ ಯೂಸ್ ಮಾಡ್ಕೋಬೇಕು, ಚಾನ್ಸ್ನ ಯಾವತ್ತೂ ಮಿಸ್ ಮಾಡಬಾರ್ದು. ಲಾಯ್, ಏನು ಮಾಡ್ತಾ ಇದೀಯ ನೀನು? ದೀಪಾವಳಿ ಬರ್ತಾ ಇದೆಯಾ? ಯಾವ ಸೌದೆಲ್ಲ? ಇವತ್ತು ಏನು ಮಾಡ್ತಾ ಇದೀಯ ಮಗಳು? ಫಿಶ್ ಫ್ರೈ ಮಾಡ್ತಾ ಇದೀಯ? ನಿಂಗೆ ಇಷ್ಟನಾ? ವಾ, ನಂಗೂ ಕೊಡ್ತೀಯಾ? ಹೌದಾ?
ನಾನು ಹೇಳಿದ್ನಲ್ವಾ, ನಮ್ಮ ಕಡೆ ಮಲೆನಾಡು ಸೈಡಲ್ಲಿ ಈ ಥರ ಒಂದು ನೀರೊಲೆ ಥರ ರೆಡಿ ಮಾಡಿಟ್ಟಿರ್ತಾರೆ. ಯಾವಾಗ ಬೇಕು ನಮಗೆ ಬಿಸಿ ನೀರು ಬೇಕಂದ್ರೆ ಎನಿ ಟೈಮ್ ಇದ್ದೇ ಇರುತ್ತೆ. ಈಗ ಚಳಿ ಇರೋದ್ರಿಂದ, ಸ್ವಲ್ಪ ಮಳೆ ಇರೋದ್ರಿಂದ ಎನಿ ಟೈಮ್ 24 ಅವರ್ಸ್ ಬಿಸಿನೀರು ಕಾಯಮಾಗಿರುತ್ತೆ. ಫೇಸ್ ವಾಶ್ ಮಾಡಬೇಕಾದ್ರೂ, ಈ ಮಕ್ಕಳೆಲ್ಲ ಇರ್ತಾರೆ ಸ್ನಾನ ಮಾಡಬೇಕಾದ್ರೆ, ಸೊ ಎನಿ ಟೈಮ್ ಬಿಸಿನೀರು ಇಟ್ಕೊಂಡಿರ್ತೀವಿ. ನಮ್ಗೆ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಒಂದು ಸಲ ಇದನ್ನ ಫುಲ್ ಕಾಯಿಸಿದ್ರೆ ಅಲ್ವಾ ಬಿಸಿನೀರ, ಒಂದು 3 ಮೆಂಬರ್ಸ್ ಆರಾಮಾಗಿ ಸ್ನಾನ ಮಾಡ್ಬೋದು. ಇಲ್ಲಿ ಈ ಥರ ಇದು ತಣ್ಣೀರಿಗೋಸ್ಕರ. ನಮಗೆ ಬಿಸಿ ನೀರು ಬೇಕಂದ್ರೆ ನಾವು ಪೈಪ್ ಕನೆಕ್ಷನ್ ಕೊಟ್ಟಿದ್ದೀವಿ ಒಳಗಡೆಗೆ ವಾಶ್ರೂಮಿಗೆ. ಸೊ ಯಾವಾಗ ಬೇಕು ಅಲ್ಲಿ ಟ್ಯಾಪ್ ಆನ್ ಮಾಡ್ಕೊಂಡ್ರೆ ಬಿಸಿನೀರು ಬರುತ್ತೆ. ಅಂದ್ರೆ ಎಲ್ಲ ಸ್ನಾನ ಆದಮೇಲೆ ಇದನ್ನ ಫಿಲ್ ಮಾಡಿಟ್ಟು ನಮ್ಗೆ ಯಾವಾಗ ಬೇಕಾವಾಗ ಇಲ್ಲಿ ಸೌದೆ ಹಾಕಿ ಬಿಸಿನೀರು ಮಾಡ್ಕೋಬೋದು. ನಂಗೆ ಗೊತ್ತಿಲ್ಲ ನಿಮಗೆ ಕಾಣಿಸ್ತಾ ಇದೆಯಾ ಕ್ಲಿಯರ್ ಆಗಿ ಅಂತ. ಅಲ್ಲಿಗೆ ಹೋಗೋಕೆ ಸ್ವಲ್ಪ ಭಯ ನನಗೆ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇಲ್ಲ. ಸೊ ಅಲ್ಲಿ ನಾವು ಸೌದೆನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಯಾಕೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಇಡೀ ವರ್ಷಕ್ಕೆ ನಮಗೆ ಆಗಬೇಕು. ಸೊ ನಮಗೆ ನಮ್ಮ ಅಪ್ಪ ರೈತರಾಗಿರೋದ್ರಿಂದ ಅವರಿಗೆ ಎರಡು ಹಟ್ಟಿ ಇಲ್ಲ 3 ಹಟ್ಟಿ ಕೊಡ್ತಾರೆ. ಹಟ್ಟಿ ಅಂದರೆ ಒಂದು ಟ್ರ್ಯಾಕ್ಟರ್ ಫುಲ್ ಆಗೋಷ್ಟು ಸೌದೆ ಕೊಡ್ತಾರೆ. ಸೊ ನಮಗೆ ಇಯರ್ಲಿ ಫುಲ್ ಆಗುತ್ತೆ. ಸೊ ಇದು ನೋಡಿ, ಇದು ಕಾಫಿ. ಇದು ಆ್ಯಕ್ಚುಲಿ ಅಂದರೆ ಈಗೆಲ್ಲ ಅವರು ಕಸಿ ಅಂತ ಮಾಡ್ತಾರೆ ಗಿಡಗಳಿಗೆಲ್ಲ. ಅಂದರೆ ಅದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಇದು ಬಂದಿರುತ್ತೆ, ಚಿಗುರು ಅಂತ ಎಲ್ಲ ಹೇಳ್ತೀವಿ. ಅದು ಇನ್ನೊಂದ್ಸರಿ ನಾನು ಕಾಫಿ ಎಸ್ಟೇಟಿಗೆ ಹೋದಾಗ ತೋರಿಸ್ತೀನಿ ಯಾವ ಥರ ಕಸಿ ಇಲ್ಲ ಚಿಗುರು ಅಂತ ಹೇಳಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಕೆ ಈಗ ಸ್ವಲ್ಪ ಸ್ವಲ್ಪ ಸಿಗುತ್ತಲ್ವ, ಆ ಕಾಫಿನ ತಗೊಬಂದು ಹಿಂಗೆ ಇಟ್ಟಿರ್ತೀವಿ. ಯಾವಾಗಲಾದ್ರು 1 ಕೆಜಿನೋ 2 ಕೆಜಿನೋ ಆದಾಗ ಇದನ್ನು ಸೆಲ್ ಮಾಡೋದು. ಸೊ ಒಂದು 1 ಅವರ್ ಆಯಿತು, ನಮ್ಮ ಅಪ್ಪಂಗೆ ವೇಟ್ ಮಾಡ್ತಾ ಇತ್ತು. ಸೊ ಜಾಸ್ತಿ ಬೆಂಕಿ ಇರಬಾರ್ದು, ಸ್ವಲ್ಪ ಕೆಂಡ ಥರನೇ ಇದ್ದರೆ ಅದರಲ್ಲಿ ಸ್ಲೋ ಆಗಿ ಬೇಯಿಸಿದಷ್ಟು ಫಿಶ್ ಫ್ರೈ ಚೆನ್ನಾಗಾಗುತ್ತೆ. ಮಮ್ಮಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಮ್ಮ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸಾಕಮ್ಮ, ಬೇಕಂದ್ರೆ ಅಯ್ಯೋ ಚೆಲ್ಲೋಗ್ತಿದೆ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಾಯ್ದಿದೆ ಇವಾಗ. ಈಗ ಫಿಶ್ ಹಾಕೋಣ. ಸೊ ನಾವು ಸ್ವಲ್ಪ ದೊಡ್ಡ ತವನೇ ಇಟ್ಟಿದ್ದೀವಿ, ಒಂದೇ ಸಲ ಒಂದು 3 at a time same time ಮಾಡ್ಬೋದು ಅಂತೇಳಿ. ಫಿಶನ್ನ ಯಾವತ್ತೂ ಸ್ಲೋ ಆಗಿ ಬೇಯಿಸ್ಬೇಕು, ಆವಾಗ ಚೆನ್ನಾಗಾಗುತ್ತೆ. ನಾ ಇದು ಯಾವುದೋ ರೆಸಿಪಿ ಅಲ್ಲ, ಸುಮ್ಮನೆ ಒಂದು ರ್ಯಾಂಡಮ್ ವೀಡಿಯೋ ಮಾಡ್ತಿರೋದು. ಬಿಡು ಮಮ್ಮಿ ಸಾಕು, ನೆಕ್ಸ್ಟು 3 ಇದಾಗ. ಇದು ಏನಂದರೆ ಅಮ್ಮ, ಇದು ತೊಗರಿ ಕಾಳಲ್ವಾ? ಸೊ ನಾವು ತೊಗರಿ ಬೇಳೆ ಎಲ್ಲ ಇದನ್ನೇ ಒಣಗಿಸಿ ಮಾಡೋದು. ಸುಮ್ಮನೆ ನಮ್ಮ ಅಮ್ಮ ಗಿಡ ನೆಟ್ಟಿದ್ರು. ಒಂದ್ಸಲಿ ಒಂದು 3 ಕಿಲೋ ಅಷ್ಟು ನಮಗೆ ತೊಗರಿ ಕಾಳು ಸಿಕ್ಕಿತ್ತು. ಅದನ್ನು ಒಣಗಿಸಿ ನಮ್ಮಮ್ಮ ಬೇಳೆ ಮಾಡಿದರು. ಈ ಥರ ಇರುತ್ತೆ ನೋಡಿ ಅದು. ಇದನ್ನು ತುಂಬ ಇವಾಗ ಹೂವಾಗಿದೆ. ಅಯ್ಯಯ್ಯೋ, ಎರಡು ಹೂ ಬಿದ್ದೋಯ್ತು. ಅಮ್ಮ ನೋಡಿದ್ರೆ ಬೈತಾರೆ. ಇಲ್ಲಿ ಪಪ್ಪಾಯ ಇವಳೇನು ನೈಟ್ ಹೊತ್ತು ತೋರಿಸ್ತಿದ್ದಾಳೆ ಅಂತ ಅನ್ಕೋತಾ ಇದ್ದೀರಾ. ಇದು ತುಂಬ ಚಿಕ್ಕದು ಪಪ್ಪಾಯ. ಇವನ್ ನನ್ನ ಮಗಳು ಕೂಡ ಹೋಗಿ ಆರಾಮ್ಸೆ ಕಿತ್ಕೊಬರೋದು, ಅಷ್ಟು ಚಿಕ್ಕದಿದು. ಹಿಂಗೆ ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ ಮನೆ ಮುಂದೆ.
ಇಲ್ಲಿ ಬಸಳೆ, ಇದು ತುಂಬಾನೇ ತಂಪು. ಇದು ಜಾಸ್ತಿ ಈ ಕಡೆ ನಮ್ಮ ಮಲೆನಾಡು ಸೈಡಲ್ಲಿ ಬೆಳೀತಾರೆ ಇದನ್ನ. ಬಸಳೆ ಸೊಪ್ಪು ಅಂತ ಹೇಳ್ತೀವಿ. ಸಾಂಬಾರಿಗೆ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಇದು ಬಾಳೆಹಣ್ಣಿಂದು ಈಗ ಗಿಡದು ಬೆಳೀತಾ ಇರೋದು. ಮಳೆ ಬಂತಲ್ವಾ, ಅದ್ರ ಮೇಲೆ ಇಷ್ಟು ಬಂದಿದೆ. ಚೆನ್ನಾಗಿ ಬರ್ತಾ ಇದೆ ಇದು. ಇದು ಹೋಗುತ್ತೆ ಅಂದ್ಕೊಂಡಿತ್ತು, ಬಟ್ ಮಳೆ ಬಂದ್ಮೇಲೆ ಚೆನ್ನಾಗಿ ಬರ್ತಾ ಇದೆ. ಇದು ಏನಂತ ಗೆಸ್ ಮಾಡಿ, ನಿಮಗೆ ಗೊತ್ತಾಗುತ್ತಾ ಅಂತ. ಏನು ಗೊತ್ತಾ, ಯೂಶ್ವಲಿ ನಮ್ಮ ಬಾಡಿಗೆ ತುಂಬಾ ತಂಪು ಕೊಡುತ್ತೆ ಇದು. ಎಣ್ಣೆನ ಕಾಯಿಸಿ ಹಾಕೋತಾರೆ. ಇದು ಹರಳೆಣ್ಣೆ, ಕ್ಯಾಸ್ಟ್ರ್ ಆಯಿಲ್ ಅಂತ ಹೇಳ್ತೀವಲ್ವ ಅದು. ಇದನ್ನು ಇದು ಕಾಯಿ ಆದಮೇಲೆ ನಾನೊಂದ್ಸಲ ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ನಮ್ಮ ಕಡೆ ಹೇಗೆ ಕ್ಯಾಸ್ಟ್ರ್ ಆಯಿಲ್ ಹೆಂಗೆ ತೆಗಿತೀವಿ ಅಂತ. ಸೊ ಇದು ಇನ್ನು ಬೇಕು ನಮ್ಗೆ ಇದ್ರದ್ದು. ಅದರಲ್ಲೊಂದು ಒಂಥರ ಕಾಳು, ಅದೇನೋ ಬೀಜ ಅಂತ ಏನಂತಾರೆ ಗೊತ್ತಿಲ್ಲ, ಅದು ಸಿಗ್ತಾ ಹೇಳ್ತೀನಿ ನೋಡಿ ಹೆಂಗಿರುತ್ತೆ ಅಂತ. ಯಾವ್ದಾದ್ರು ಒಂದು ಕಿತ್ತು ತೋರಿಸ್ತಾ ಹೆಂಗಿರುತ್ತೆ ಒಳಗಡೆ ಅಂತ. ನಮ್ಮಮ್ಮ ನೋಡೋರೆ ಬೈತಾರೆ, ಈ ಥರ ಎಲ್ಲ ಕಿತ್ತು ವೇಸ್ಟ್ ಮಾಡಬಾರ್ದು. ಇದು ತುಂಬ ಹೆಡೆದು ಅನ್ಕೋತೀನಿ. ಓಕೆ, ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಇವಾಗ ತುಂಬ ಹೆಳೆದಿದೆ. ಯಾಕೆ ಕ್ಲಾರಿಟಿ ಬರ್ತಾ ಇಲ್ಲ ಅದು. ಇದು ಆ್ಯಕ್ಚುಲಿ ಬ್ಲ್ಯಾಕ್ ಕಲರಿಗೆ ಟರ್ನ್ ಆಗುತ್ತೆ. ಇದಿನ್ನೂ ಎಳೆದಲ್ವಾ. ಈ ಥರ ಇದು ಬ್ಲ್ಯಾಕಾಗಿ ಟರ್ನ್ ಆಗುತ್ತೆ. ಟರ್ನ್ ಆದಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಏನೋ ಕುಟ್ಟಿ ಆಮೇಲೆ ಎಣ್ಣೆ ತೆಗಿತಾರೆ. ನಾವು ಮಾಡಿಸ್ಬೇಕು, ನಮ್ಮ ಮನೇಲೂ ಕ್ಯಾಸ್ಟ್ರೋಲ್ ಖಾಲಿಯಾಗಿದೆ. ನೆಕ್ಸ್ಟ್ ಅದು ಮಾಡಿಸ್ಬೇಕಾದ್ರೆ ನಾನು ವೀಡಿಯೋ ಹಾಕ್ತೀನಿ, ನಾವು ಯಾವ ಥರ ಮಾಡ್ತೀವಿ ಅಂತ ಇದೆ. ಸೊ ನಿಮ್ಗೆ ಏನಾದ್ರು ಈ ಥರ ಗಿಡಗಳೆಲ್ಲ ಸಿಕ್ಕಿದ್ರೆ ಅದನ್ನು ನೋಡಿ ಸುಮ್ಮನೆ ಬರಬೇಡಿ. ಈ ಥರ ಏನಾದ್ರು ಅದು ಬಲ್ತಿದ್ರೆ ಕಿತ್ಕೊಬನ್ನಿ, ಕಿತ್ಕೊಬಂದು ಮನೇಲಿ ಇಟ್ಕೊಳ್ಳಿ. ನೆಕ್ಸ್ಟು ಬೇಕಾದ್ರೆ ಆಯಿಲ್ ಮಾಡ್ಕೋಬೋದು. ಸುಮ್ಮನೆ ಅಷ್ಟಷ್ಟು ದುಡ್ಡು ಕೊಟ್ಟು ತಗೊಬರೋಕ್ಕಿಂತ ನೀವೇ ಮನೇಲಿ ಆರಾಮಾಗಿ ಮಾಡ್ಬೋದು ಆಯಿಲ್ನ. ಸುಮ್ಮನೆ ಅಷ್ಟೆಲ್ಲ ಕೀಳ್ಬಾರ್ದು, ಅಮ್ಮ ಬೈತಾರೆ. ಬಾ ಬಾ. ಇದೆಲ್ಲ ಆಟೋಮೆಟಿಕ್ಕಾಗಿ ಬಂದಿರೋದು, ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ. ಮಮ್ಮಿ, ಇದು ಇನ್ನೊಂದು ಇದೆಯಲ್ಲ, ಅದು ಅದೇನಾ? ಹಾಂ, ಅರೆ ಇದ್ರಲ್ಲಿ ನೋಡು, ಇದೇ ಬಿಟ್ಟಿಲ್ಲ ಎಲ್ಲ. ಈ ಮಕ್ಳುಗಳ್ದಾಗಲ್ಲ. ನೋಡಿ, ಇದು ಅದೇನೆ. ಮಮ್ಮಿ, ನೀನು ಯಾವಾಗ ಮಾಡ್ತೀಯಾ ಹಳ್ಳೆಣ್ಣೆ? ಖಾಲಿ ಆಯ್ತಲ್ಲ. ನಮ್ಮಮ್ಮ ಅಲ್ಲಿ ಫಿಶ್ ಫ್ರೈ ಮಾಡೋಕ್ಕೆ ಕೂತಿಸಿ ಬಂದಿದ್ದೀನಿ. ಹೇಗೆ ಯಾವ ಥರ ಬಂದಿದೆ ನೋಡೋಣ ಬನ್ನಿ.
ನಮ್ಮಮ್ಮ ನಮಗೆಲ್ಲ ಕೂದಲಿಗೆ ಎಣ್ಣೆ ಹಾಕ್ಕೊಟ್ಟು ಫಿಶ್ ಮಾಡ್ತಾ ಇದೆ. ಎಮ್ಮಿ ಎಮ್ಮಿ ಫಿಶ್ ಫ್ರೈ. ಎಲ್ಲ ಏನಿದೆ? ಎಮ್ಮಿ ಎಮ್ಮಿ ಫಿಶ್ ಫ್ರೈ. ನಮ್ಮ ಮನೆ ಮುಂದೆ ಬರೀ ಹೂವಿನ ಗಿಡಗಳೇ ಹಾಕಿದ್ದಾರೆ. ನಮ್ಮಮ್ಮ ಶೋ ಗಿಡಗಳನ್ನ ಹಾಕಕ್ಕೆ ಇಷ್ಟಪಡಲ್ಲ, ಅವಳು ಬರೀ ಹೂವಿನ ಗಿಡನೇ ಹಾಕೋದು. ಇದೆಲ್ಲ ನಾವು ಒಂದೇ ಥರ ಹಾಕಿದ್ದು. ಅದೇ ಇದೊಂದು ಫ್ಲವರ್ ಮಾತ್ರ ಡಿಫ್ರೆಂಟಾಗಿ ಬಂದಿದೆ. ಇದು ಸೇಮ್ ಗಿಡನೇ, ಬಟ್ ಇದೊಂದು ಮಾತ್ರ ಡಿಫ್ರೆಂಟಾಗಿ ಬಂದಿದೆ ನೋಡಿ. ಸೊ ಅದಕ್ಕೆ ನಮ್ಮಮ್ಮ ಇದನ್ನ ಒಣಗಿಸಿ ತೆಗೆದಿಟ್ಟು ನೆಕ್ಸ್ಟ್ ಬೇರೆ ಪಾಟಿಗೆ ಹಾಕ್ತಾರಂತೆ. ಮಮ್ಮಿ, ಇದು ಅಮೃತ ಬಳ್ಳಿ ಅಲ್ವಾ? ನೋಡಿ ಇದೆಲ್ಲ ಇಲ್ಲಿ. ಇದು ನಮ್ಮಮ್ಮ ಒಂದೇ ಒಂದು ಫ್ಲವರ್ ಕೀಳಕ್ ಬಿಡಲ್ಲ, ಅವರಿಗೆ ಗಿಡದಲ್ಲಿ ಬರಬೇಕು, ಶೋ ಆಗಿರ್ಬೇಕು, ಮತ್ತೆ ಯಾರು ಕೀಳಬಾರ್ದು. ಗಿಡದಲ್ಲಿ ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಇದ್ದಾದ್ಮೇಲೆ ಅದಾಗೆ ಒಣಗಿ ಹೋಗ್ಬೇಕು. ಈ ಮಧ್ಯದಲ್ಲಿ ಒಂದು ದಾಸವಾಳ ಗಿಡ ಹಾಕಿದ್ದೆ. ಅಮ್ಮ, ಎಲ್ಲಮ್ಮ ದಾಸವಾಳ? ಅಯ್ಯೋ ಮಮ್ಮಿ, ಒಣಗೋಗ್ತಿದೆ ಅದು ನೋಡಿ. ಇದೊಂದು ದಾಸವಾಳ ಗಿಡ ಹಾಕಿದ್ದೀನಿ. ನಾನು ಹೇಳಿದೆ ಇದಕ್ಕೆ ಹಾಕ್ಬೇಡ ಮಮ್ಮಿ ಇದು ಅಂತ, ಆದ್ರೂ ಹಾಕಿ ಅದು ಮುಚ್ಚಿ ಹೋಗಿದೆ. ಕಲರು ಚೆನ್ನಾಗಿದೆ ಆಕ್ಚುಲಿ. ಸುಮ್ಮನೆ ಅಷ್ಟೆಲ್ಲ. ಇದೊಂದು ಕೋತಿ ಮರಿ, ನಮ್ಮ ಮನೆ ಕೋತಿ ಮರಿ. ಹಾಯ್ ಮಾಡು. ಎಲ್ಲರೂ ಹೇಗಿದ್ದೀರಣ್ಣ? ಊಟ ಆಯ್ತಾ? ತಿಂಡಿ ಆಯ್ತಾ? ಇದು ಚೆನ್ನಾಗಿ ಘಮ ಬರ್ತಿದಲ್ಲ ಮಮ್ಮಿ. ಇವಳು ಹಾ ಹೋಗಿ ಬಂದು ಹಾಕೊಡು ಹಾಕೊಡು ಅಂತ ಹಿಂಸೆ ಕೊಡ್ತಿದ್ದಾಳೆ. ಯಾರ್ಯಾರ ಬಾಯಿಲಿ ನೀರು ಬರ್ತಿದೆ ಹೇಳಿ. ಒಂದು ಸ್ಟೋರಿ ಹೇಳ್ಬೇಕಿಲ್ಲಿ, ನಿಮ್ಗೆ ಇನ್ನೂ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಹತ್ರ ಹೋಗ್ತೀನಿ. ಸರಿ, ಏನ್ ಮಾಡಿದ್ದಾರೆ ಗೊತ್ತಾ? ಇದು ಮಾವಿನ ಮರ. ಇದ್ರ ಪಾಡಿಗೆ ನಮ್ಮ ಅಪ್ಪ ಕೆಲಸ ಮಾಡ್ತಾರಲ್ಲ ಅಲ್ಲಿತ್ತು. ನಮ್ಮಮ್ಮ ಹೇಳಿದ್ರು ಇದನ್ನ ಮಳೆಗಾಲದಲ್ಲಿ ನಮ್ಮ ಮನೆ ಹತ್ರ ತಗೊಂಡೋಗಿ ಹಾಕೋಣ, ಚೆನ್ನಾಗಿ ಬರುತ್ತಂತ. ತಂದು ಹಾಕಿದ್ದಾರೆ, ಫುಲ್ ಒಣಗೋಗಿದೆ. ಇದೇನೋ ಮತ್ತೆ ಚಿಗುರು ಬೇಕಂತೆ, ಯಾವಾಗ ಚಿಗುರು ಬರುತ್ತೋ ಗೊತ್ತಿಲ್ಲ. ಮಮ್ಮಿ, ಚಿಗುರು ಬರುತ್ತಾ? 100%? ಹಂಗೆ ಯಾಕೋ ಡೌಟು. ಇದು ಇಷ್ಟೊಂದು ಒಣಗೋಗಿದೆ, ಮತ್ತೆ ಇಷ್ಟೊಂದು ಒಣಗೋಗಿದೆ. ಅದೇನೋ ಬೇರೆ ಚೆನ್ನಾಗಿರುತ್ತಂತೆ, ಅದಕ್ಕೆ ಚಿಗುರು ಬರುತ್ತಂತ ಹಾಕಿಟ್ಟಿದ್ದಾರೆ. ಡೈಲಿ ಮತ್ತೆ ನೀರು ಹಾಕ್ತಾರೆ. ಮತ್ತೆ ಇಲ್ಲೊಂದು ಗಿಡ ಇದೆ, ಇಲ್ಲಿ ತೋರಿಸ್ತೀನಿ. ಅದೇ ಇದನ್ನು ಅಷ್ಟೇ, ಚೆಂಡು ಅಂತ ಹೇಳ್ತೀವಿ ನಮ್ಮ ಕಡೆ. ಚೆಂಡು ಅಂತಾನೆ ಎಲ್ಲ ಕಡೆ ಹೇಳೋದು. ಇದು ಚೆಂಡು, ಇದು ದಪ್ಪ ದಪ್ಪ ಚೆಂಡು ಚೆಂಡು ಆಗುತ್ತಂತೆ. ಸೊ ಇದನ್ನ ಇಲ್ಲಿ ಸಾಲಾಗಿ ನೆಟ್ಟಿದ್ದೀವಿ. ಇದು ಚೆನ್ನಾಗಾಗುತ್ತೆ ಹೂವು. ಅಂದರೆ ಇದೇನು ಗೊತ್ತಾ, ಸೈಡಲ್ಲಿ ಹಾಕಿದ್ರೆ, ಈಗ ಕಾಂಪೌಂಡ್ ಏನಾದ್ರು ಇದ್ದವರು ಕಾಂಪೌಂಡ್ ಇಲ್ಲ ಅಂತನೂ ಸೈಡಿಗೆ ಹಾಕಿದಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದೇ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಹೋಗಿರುತ್ತೆ. ಮತ್ತು ಇದು ಹಲಸಿನಕಾಯಿ, ಹಲಸಿನ ಮರ. ಇದು ಬರೋ ಡೌಟು, ಬಟ್ ಇಲ್ಲಿ ಹಾಕಿದ್ದಾರೆ. ಅವತ್ತೆಷ್ಟು ಕಷ್ಟಪಟ್ಟು ತಗೊಬಂದಿದ್ದೀವಿ ಅಂದರೆ. ಮತ್ತು ಇನ್ನೊಂದೇನೆಂದರೆ, ಹಲಸಿನ ಹಣ್ಣಲ್ಲಿ ಎರಡು ರೀತಿ ಇರುತ್ತೆ. ಒಂದು ಬಕ್ಕೆ ಅಂತ ಹೇಳ್ತೀವಿ, ಇನ್ನೊಂದು ಬಿಲ್ವ. ಬಕ್ಕೆ ಅಂದರೆ ನಾರ್ಮಲ್ ಈಗ ನಿಮಗೆ ಶಾಪಲ್ಲೆಲ್ಲ ಸಿಗುತ್ತಲ್ವಾ, ಈ ನಿಮಗೆ ರೋಡ್ ಸೈಡಲ್ಲಿ ಹೋಗೋದಾಗಲಿ, ಮತ್ತು ಏನಂತಾರೆ, ಎಲ್ಲ ಕಡೆ ಸಿಗುತ್ತೆ ಹೊರಗಡೆ. ಇವನ್ ಬೆಂಗಳೂರಲ್ಲಿರೋರೆಲ್ಲ ಈ ಜೆಪ್ಟೋ, ಬಿಗ್ ಬಾಸ್ಕೆಟು, ಸ್ವಿಗ್ಗಿ ಅಲ್ಲೆಲ್ಲ ಸಿಗುತ್ತೆ. ಇಲ್ಲಿ ಬಿಲ್ವ ಅಂತಲೂ ಸಿಗುತ್ತೆ. ಬಿಲ್ವ ಅದು ಹೆಂಗೆ ಅಂದರೆ ನೀವು ಕೈಲೇ ಓಪನ್ ಮಾಡಿ ತಿನ್ಬೋದು. ನಮ್ಗೆ ಯಾವುದೋ ಹಣ್ಣು ಸಿಕ್ಕಿಲ್ಲ ಆಕ್ಚುಲಿ, ಸಿಕ್ಕಿದಾಗ ತೋರಿಸ್ತೀನಿ ಹೆಂಗಿರುತ್ತೆ ಬಕ್ಕೆಗೂ ಬಿಲ್ವಾಗೂ ಯಾವ ಥರ ಡಿಫ್ರೆನ್ಸ್ ಇರುತ್ತೆ ಅಂತ. ಬಕ್ಕೆನ ನಾವು ಅದನ್ನು ಕತ್ತಿ ತಗೊಬಂದು ಕಟ್ ಮಾಡಿ ಆಮೇಲೆ ತಿನ್ಬೇಕು. ಆಕ್ಚುಲಿ ಲಾಸ್ಟ್ ಟೈಮ್ ನಿಮಗೆ ಒಂದು ಮಲ್ಲಿಗೆ ಗಿಡ ತೋರಿಸಿದ್ದೆ, ನೆನಪಿದೆಯಾ ಅಂತ ಅನ್ಕೋತೀನಿ. ನೋಡಿ ಎಷ್ಟು ಮೊಗ್ಗಾಗಿದೆ ಅಂತ. ಈಗ ಅಂದರೆ ಮಲ್ಲಿಗೆ ಸೀಸನ್ ಅಲ್ವಾ, ಸೊ ಬರ್ತಾ ಇರುತ್ತೆ. ನಾವೇನು ಮಾಡ್ತೀವಿ ಅಂದರೆ, ಈಗ ಸ್ವಲ್ಪ ಮಗ್ಗು ಇದನ್ನ ಆಕ್ಚುಲಿ ಇವತ್ತು ತೆಗೆಯೋದು ಮರ್ತೋಯ್ತು. ಅದು ಮಗ್ಗಿದ್ದಾಗ ತೆಗ್ದಿಡಬೇಕು. ತೆಗೆದು ಫ್ರಿಜ್ಜಲ್ಲಿ ಇಡ್ತೀವಿ. ಒಂದು ವೀಕ್ ಆದಮೇಲೆ ಅದು ಎಷ್ಟಾಗುತ್ತೆ ಸ್ಟೋರ್ ಮಾಡಿ ಇಟ್ಟಾದ್ಮೇಲೆ ಅದನ್ನು ಕಟ್ಟಿ ಎಲ್ಲ ಮುರ್ಕೋತಾರೆ, ಇಲ್ಲ ದೇವ್ರ ಹತ್ರ ಇಡ್ತಾರೆ, ಹಂಗೆ ಮಾಡ್ತಾರೆ. ನೋಡಿ ಇಲ್ಲಿ ಒಂದು ಮಗ್ಗು ಕಾಣಿಸ್ತಾ ಇದೆ ಅನ್ಕೋತೀನಿ ಇಲ್ಲಿ ನೋಡಿ. ಹಾಂ, ಇದಕ್ಕಿಂತ ಒಂಚೂರು ದೊಡ್ಡದಾಗುತ್ತೆ. ಸೊ ಇದೇ ಥರ ಎಷ್ಟು ಗಿಡ ಇದೆ ಗೊತ್ತಾ? ಇಲ್ಲೊಂದಿದೆಯಾ, ಇದೊಂದು ನೆಕ್ಸ್ಟು, ಇಲ್ಲೊಂದು 3. ಇದನ್ನು ನೋಡಿ, ಇದು ತುಂಬ ಚಿಕ್ಕ ಗಿಡ, ಬಟ್ ಮೊಗ್ಗೆಲಾಗ್ತಿದೆ. ನಾಳೆ ತೆಗಿಬೇಕು. ತೆಗಿಯೋದು ಮರ್ತೋಯ್ತು ನನಗೆ. ಇನ್ನು ಅಪ್ಪ ಬಂದ್ರೆ ಇವಾಗ ಟೈಮ್ 10 o'clock ಆಗಿದೆ, ಈಗ ಬರ್ತಾ ಇದ್ದಾರೆ. ಅಪ್ಪ ಬಂದಿದ ತಕ್ಷಣ ಯಾರು ಬಂದಿರೋದು? ಸ್ಟೆಲ್ಲ, ಸ್ಟೆಲ್ಲ, ಹಾಯ್, ಯಾರು ಬಂದಿರೋದು? ನನ್ನಪ್ಪ, ನಂದಪ್ಪ, ನಂದು ನಂದು, ಏ ನನ್ನಪ್ಪ. ಲಾಸ್ಟ್ ಎಲ್ಲ ನನಗೆ ಪ್ಲೀಸ್. ಈಗ ಗೊತ್ತಾಯ್ತಾ ಯಾಕೆ ನಮ್ಮಪ್ಪ ನಮ್ಮಪ್ಪ ಅಂತ ಹೇಳ್ಕೊಂಡು ಓಡೋಗ್ತಾರೆ ಅಂದ್ರೆ ಇದಕ್ಕೇನೆ. Almost fish fry is ready. ಇಷ್ಟ ತನಕ ಬರ್ತಾರೇನಪ್ಪ?
ಮನೆ ಮುಂದ್ಗಡೆ ಲೈನ್ ಹಾಕಿರ್ತಾರೆ.
ನಂಗ ಕೊಡ್ತೀಯಾ?
ಇದೆ ಹಾಕಿರ.
ಬೇರೆ ಅದು ತೋರಿಸಿ. ಇದೇ ಹಾಕೊಂಡೋಗಿ ಇದು. ಅಲ್ಲ, ಏನ್ ಮಾಡ್ಬೇಕಾ?
ಮಾಡಿದ್ರೆ ಯಾವ ಕಾಲ?
ಅಲ್ಲ, ಎರಡು ಹಾಕೋತಾ ಹೋಗ್ತೀರಾ?
ಇಲ್ಲ, ಎರಡು.
ಒಂದು ಐರನ್ ಆಗಿದೆಯಾ? ಯಾವ್ದು ಐರನ್ ಆಗಿದೆ?
ಅದಕ್ಕೆ ಹಾಕಿರಕ್ಕೆ.
ಹ್ಞೂ ಹ್ಞೂ ಇದು ಯಾವ ಚಾಕ್ಲೇಟು? ಸರಿ, ತೆಗೆದು ನಾಳೆ ತಿನ್ನು. ಒಂದೇ ದಿನ ಎಲ್ಲ ಖಾಲಿ ಮಾಡು. ಯಾರಿಗೆ? ನಂಗೆ ಮೀಸೆ ಬಂದಿದೆಯಾ? ನೋಡಿ, ಆಹಾ, ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ಸೆಕೆಂಡ್ ರೌಂಡ್ ಹಾಕಿದ್ದೀವಿ. ಆ್ಯಕ್ಚುಲಿ ನಮ್ಮಪ್ಪ ನಾಳೆ ಒಂದು ಮದುವೆಗೆ ಹೋಗ್ತಿದ್ದಾರೆ, ಅದಕ್ಕೆ ಕೇಳ್ತಾ ಇದ್ದೆ ಯಾವ ಬಟ್ಟೆ ಹಾಕೊಂಡು ಹೋಗೋಣ ಅಂತ. ನಾನು ಎಷ್ಟು ಒಳ್ಳೆ ಹುಡುಗಿ ಅಂತ ಯಾವುದೋ ಡ್ರೆಸ್ ಐರನ್ ಆಗಿದೆ ಅಮ್ಮ, ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲ ಅಂದರೆ ಈಗ ಐರನ್ ಮಾಡ್ತಾ ಕುತ್ಕೋಬೇಕು. ಈ ಕಾರ್ ತೊಗೊಂಡು ಆಲ್ಮೋಸ್ಟ್ 15 ಡೇಸ್ ಆಯ್ತು, 15 ಇಯರ್ಸ್ ಆಯ್ತು, not 15 days. ಇದೊಂಥರ ಫೀಲಿಂಗ್ಸ್ ನಮಗೆ. ನಾವೊಂದು ಬೇರೆಯವ್ರ ಕಡೆಯಿಂದ ತೊಗೊಂಡಿದ್ದು ಸೆಕೆಂಡ್ ಹ್ಯಾಂಡು. ಮತ್ತು ನಮ್ಮಪ್ಪ ಇದಕ್ಕೆ ಇಷ್ಟು ವರ್ಷ ಯೂಸ್ ಮಾಡ್ತಾರೆ. ಮತ್ತು ಈ ಕಡೆ ಮಲ್ನಾಡ್ ಸೈಡ್ ಆಲ್ಮೋಸ್ಟ್ ಎಲ್ಲರೂ ಓಮಿನಿನೇ ಯೂಸ್ ಮಾಡೋದು, ಈ ಕಡೆ ಅದೇ ಬೆಸ್ಟು.
ಇದನ್ನ ನಾನು ಎಷ್ಟೋ ಸಲ ಹೇಳಿದ್ದೀನಿ, ಇದನ್ನ ಮಾರಾಕಣಪ್ಪ ಅಂದ್ರೂ ಮನಸ್ಸೇ ಬರಲ್ಲ. ಯಾವಾಗಲೂ ಇಲ್ಲಿ ಈ ಕಾರ್ನ ಮಾರೋದೇ ಬೇಡ ಅಂತ ಹೇಳ್ತಾರೆ. ಎಷ್ಟೇ ರಿಪೇರಿ ಬಂದರೂ ಮಾರಿ ಇದನ್ನು ಮಾಡಿಸಿ ಓಡಿಸ್ತಾರೆ ನಮ್ಮಪ್ಪ. ಯಾರಿಗೂ ಕೊಡಲ್ಲ ಗಾಡಿನ, ಅವರೇ ಮೇಂಟೈನ್ ಮಾಡೋದು. ಅವ್ರು ಮೇಂಟೈನ್ ಮಾಡಿದ್ದಕ್ಕೆ ಇಷ್ಟು ದಿನ ಆದ್ರೂ ಹಿಂಗಿದೆ. ಇದಕ್ಕೆ ಒರಿಜಿನಲ್ ವಯಸ್ಸು ಬಂದ್ಬಿಟ್ಟು ಒಂದು 25 ಇಯರ್ಸ್ ಆಗಿದೆ ಅಮ್ಮ. ಅವರು ಹಳೆ ಓನರು ಆಲ್ಮೋಸ್ಟ್ ಒಂದು 10 ಇಲ್ಲಾಂದರೆ 9 ಇಯರ್ಸ್ ಏನೋ ಯೂಸ್ ಮಾಡಿದ್ರು. ನಾವು ತಗೊಂಡು 15 ಇಯರ್ಸ್ ಆಯಿತು. ನಾವೀಗಲೂ ಅಷ್ಟೇ, ಇದೇ ಎಲ್ಲೋದ್ರೂ ಇದೇ ಗಾಡೀಲಿ ಹೋಗೋದು. ಎಲ್ಲರಿಗೂ ಹಂಗೆ ಅಲ್ವಾ, ಅವ್ರದ್ದು ಫಸ್ಟ್ ಗಾಡಿ ಮೇಲೆ ಒಂದು ಫೀಲಿಂಗ್ಸ್ ಅಂತ ಇರುತ್ತಲ್ವ, ಹಿಂಗೆ ಇದು ನಮ್ಮ ಫೇವ್ರೇಟ್. ನಾನು ನಮ್ಮ ಅಪ್ಪನ ಜೊತೆ ಹೋಗ್ಬೇಕಾರೆಲ್ಲ ಇಲ್ಲಿ ಫ್ರಂಟ್ ಸೀಟಲ್ಲೇ ಕೂತ್ಕೊಳ್ಳೋದು. ನಮ್ಮಮ್ಮ ಕೂತ್ಕೊಳ್ಳಲ್ಲ, ಹೆದ್ರ ಪುಕ್ಲಿ ನಮ್ಮಮ್ಮ. ಕಾರಲ್ಲಿ ಹೋಗೋದು ಬೈಕಲ್ಲಿ ಹೋಗೋದು ಅಂದರೆ ನಮ್ಮಮ್ಮಂಗೆ ಹೆದರಿಕೆ. ನಾನಿಲ್ಲ ಅಂದರೆ ಮುಂದೆ ಮಕ್ಳು ಯಾರಾದ್ರು ಕೂತ್ಕೋತಾರೆ, ಇಲ್ಲಾಂದರೆ ನಮ್ಮ ಅಮ್ಮ ಅಂತ ಇಲ್ಲಿವರೆಗೂ ಕೂತ್ಕೊಂಡಿರೋದೇ ನಾನು ನೋಡಿಲ್ಲ. ಯಾಕಮ್ಮ ನೀನು ಕೂತ್ಕೊಳ್ಳಲ್ಲ ಫ್ರಂಟ್ ಸೀಟಲ್ಲಿ? ಯಾಕೆ ಕೂತ್ಕೊಳ್ಳಲ್ಲ ನೀನು ಫ್ರಂಟ್ ಸೀಟಲ್ಲಿ? ಈ ಕಾರಲ್ಲ ಅದು, ಈ ಕಾರ ಅದು ನಮ್ಮದು ತಪ್ಪಲ್ಲ. ಆ್ಯಕ್ಚುಲಿ ಗುಡ್ ಫ್ರೈಡೆ ದಿನ ಅದು ಈ ತಗೊಂಡಿದ್ದು ವರ್ಷ ಅದೇನಾಯಿತು, ನಾವು ಈಗ ಬಾರಿಂದ ಪಾಸ್ ಆಗ್ತಾ ಇದ್ವಿ. ಆವಾಗ ಒಬ್ಬ ಯಾರೋ ಕುಡ್ಕೊ ಬಂದ್ಬಿಟ್ಟು ಅವನ ಕೈಲಿದ್ದಿದ್ದು ಗ್ಲಾಸ್ನ ಇಲ್ಲಿಗೆ ಹೊಡೆದಿದ್ರು. ನಾನು ಆ್ಯಕ್ಚುಲಿ ಫ್ರಂಟಲ್ಲಿ ಕೂತಿದ್ದೆ, ನಮ್ಮಮ್ಮ ಅಲ್ಲ ಇಲ್ಲಿ. ಅಲ್ಲ, ನಾನು ಫ್ರಂಟಲ್ಲಿ ಕೂತಿದ್ನಾ? ನಾನು ಫ್ರಂಟಲ್ಲಿ ಕೂತಿದ್ದೆ ಅನ್ಸುತ್ತೆ. ಹೌದು, ನಾನು ಫ್ರಂಟಲ್ಲಿ ಕೂತಿದ್ದೆ. ಅಪ್ಪ ಸ್ಲೋ ಆಗೇ ಇದ್ರು. ಅವನು ಬಂದು ಇಲ್ಲಿ ಗ್ಲಾಸ್ ಬಾಟಲ್ ಬಿದ್ದು ಇದಿಷ್ಟು ಹೋಗಿತ್ತು. ಅವಾಗಿಂದ ಅಂತಾರೆ ನಮ್ಮಮ್ಮ ಮುಂಚೆಯಿಂದನೂ ಭಯನೇ.
ಆ್ಯಕ್ಚುಲಿ ನಮ್ಮಮ್ಮ ಫುಲ್ಲು ಎಣ್ಣೆ ಹಾಕಿದ್ದಾರೆ. ಸ್ವಲ್ಪ ಸ್ಟ್ರೆಸ್ ಇತ್ತು ಅಂತೇಳಿ ಎಲ್ಲ ಮಸಾಜ್ ಎಲ್ಲ ಮಾಡಿ ಸ್ನಾನ ಮಾಡ್ಕೊ ಅಂತ ಹೇಳಿದರು. Because ಇಡೀ ಇಡೀ ಡೇ ನಾನು ಮಲಗೇ ಇಲ್ಲ. ಡ್ಯೂಟಿ ಆದಮೇಲೆ ಜಸ್ಟ್ ಲಾಗೌಟ್ ಆದಮೇಲೆ ಅಲ್ಲಿ ಟೌನಿಗೆಲ್ಲ ಹೋಗೋಕ್ಕಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಬಂದ್ವಿ. ಮಲ್ಗೋಣ ಅಂತ ಟ್ರೈ ಮಾಡಿದೆ, ಒಟ್ಟು ನಿದ್ದೆನೇ ಬರಲಿಲ್ಲ. ಈಗ ಅದಕ್ಕೆ ಸ್ವಲ್ಪ ಆಯಿಲ್ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಬಿಸಿ ಬಿಸಿ ಸ್ನಾನ ಮಾಡಿ ಈಗ ಹೋಗಿ ಮಲ್ಕೋತೀನಿ, ಊಟ ಮಾಡಿ. ಸೊ ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ please like, share and comment ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕರೆಕ್ಟ್ ಮಾಡ್ಕೋತೀವಿ. ಅಮ್ಮ, ಏನಾದ್ರು ಹೇಳ್ಬೇಕಾ ನಿನಗೆ?
ಇದೇ ಥರ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ.
Thank you mummy. So ಕೇಳಿಸ್ಕೊಂಡಿದ್ದೀರಲ್ಲ, ನಮ್ಮ ಅಮ್ಮ ಹೇಳಿದ್ದಾರೆ ಎಲ್ಲರೂ ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತೇಳಿ. ಹೋಪ್ ನಮಗೆ ಈಗ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಬಟ್ ಇನ್ನೂ ಜಾಸ್ತಿ ಸಪೋರ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. Thank you so much, bye.